ನಮಸ್ಕಾರ ಫ್ರೆಂಡ್ಸ್, ನಾನು Shobha ಮಾತಾಡ್ತಾ ಇದ್ದೀನಿ my YouTube channel. ಇವತ್ತು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವಿಷಯ ಏನಂತಂದರೆ, ಸೊ ಮದುವೆ ಮನೆಯಲ್ಲಿ ಹೆಣ್ಣಿಗೆ ರೆಡಿ ಮಾಡ್ತಾರಲ್ಲ, ಸೊ ಆ ರೀತಿ ಮದುವೆ ಹೆಣ್ಣಿಗೆ ಯಾವ ಥರ ರೆಡಿ ಮಾಡಬೇಕು ಅಂತ ಹೇಳಿ ನಾನು ನನಗೆ ಮೇಕಪ್ ಮಾಡಿಕೊಂಡು ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ಐಟಮ್ಸನ್ನು ಯೂಸ್ ಮಾಡಿಕೊಂಡು ನಾನು ಇವಾಗ ರೆಡಿ ಮಾಡ್ಕೊತೀನಿ, ಯಾವ ರೀತಿ ರೆಡಿ ಆಗಬೇಕು ಹೆಣ್ಗಳಿಗೆ ಅಂತ ಹೇಳಿ. ಸೊ ನೋಡಿ, ಇಲ್ಲಿ ಬರೆದಿಟ್ಕೊಂಡಿದ್ದೀನಿ ಒಂದು ಸ್ಲಿಪ್ ಕೂಡ. ಸೊ ಈ ಸೆವೆನ್ ಇದನ್ನಿಟ್ಕೊಂಡು ನಾನು ಮೇ ಫೇಸ್ಗೆ ಅಪ್ಲೈ ಮಾಡ್ತಾ ಹೋಗ್ತೀನಿ. ಫೇಸ್ ಮೇಕಪ್ ಯಾವ ಥರ ಮಾಡೋದು ಅಂತ ನಂಬರ್ ಒನ್ನು, ಮೊದಲಿಗೆ ಕ್ರೀಮ್ ಹಚ್ಚಬೇಕು, ಆಮೇಲೆ ಫೌಂಡೇಶನ್ನು ಮತ್ತು ಪೌಡರ್ ಹಚ್ಚಬೇಕು, ಹಾಗೆ I shade ಮಾಡಬೇಕು, ಆಮೇಲೆ ಹೈ ಕಾಜಲ್ ಮಾಡಬೇಕು, ಆಮೇಲೆ ಐಬ್ರೋ ಪೆನ್ಸಿಲ್ನ ಮಾಡಬೇಕು, ಆಮೇಲೆ ಲಾಸ್ಟಲ್ಲಿ ಲಿಪ್ಸ್ಟಿಕ್ಕನ್ನು ಹಾಕೋಬೇಕಾಗುತ್ತೆ. ಇಷ್ಟು ಸೆವೆನನ್ನು ಫಾಲೋ ಮಾಡಬೇಕಾಗುತ್ತೆ ನಾವು. ಸೊ ಈ ಸೆವೆನ್ನು ಹೇಗಿರುತ್ತೆ ನಾವು ಫಾಲೋ ಮಾಡೋದು ಅಂತ ಒಂದ್ಸರಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ಹಾಗೆ ವಾಚ್ ಮಾಡಿ. ಫ್ರೆಂಡ್ಸ್, ಇವಾಗ ನಾನಿವಾಗ ಮುಖ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಫೇಸ್ ವಾಶ್ ಮಾಡಿಕೊಂಡು ಇವಾಗ ಮುಖಕ್ಕೆಲ್ಲನ ಕ್ರೀಮ್ ಹಚ್ಕೊತಾ ಹೋಗ್ತೀನಿ. ಸೊ ಮದುವೆಗಳಿಗೆ ಹೆಣ್ಣಿಗೆ ಮೇಕಪ್ ಮಾಡ್ತಾರಲ್ವ, ಆ ರೀತಿಯಾಗಿ ಹೇಗೆ ಮೇಕಪ್ ಮಾಡಬೇಕು ಅಂತ ನಾನು ಹಾಗೆ ತೋರಿಸ್ತಾ ಹೋಗ್ತೀನಿ, ವಾಚ್ ಮಾಡಿ. ಮೊದಲಿಗೆ ನಾನು ಪಾಂಡ್ಸ್ ಕ್ರೀಮನ್ನು ತೊಗೊಂಡಿದ್ದೀನಿ ನೋಡಿ, ಪಾಂಡ್ಸು. ಸೊ ಇದನ್ನು ಸ್ವಲ್ಪ ತಗೊಂಡ್ಬಿಟ್ಟು ಹಿಂಗೆ ಕೈಗೆ ಎತ್ಕೊಂತೀನಿ, ಬೆಳ್ಳಲ್ಲಿ ಸ್ವಲ್ಪನೇ ಎತ್ಕೊಂಡು ಇವಾಗ ಫೇಸ್ಗೆ ನಾನು ಅಪ್ಲೈ ಮಾಡ್ಕೊತೀನಿ. ನಿಮ್ಮ ಫೇಸ್ಗೆ ಯಾವ ಸೂಟ್ ಆಗುತ್ತೋ ಆ ಕ್ರೀಮನ್ನ ನೀವು ಯೂಸ್ ಮಾಡ್ಬೋದು. ಇದೆಲ್ಲ ಕಡೆ ಸ್ಪ್ರೆಡ್ ಆಗಾಗೆ ಈ ರೀತಿನ ಅಪ್ಲೈ ಮಾಡ್ತಾ ಹೋಗಬೇಕು. ಸೊ ಇವಾಗ ಅಪ್ಲೈ ಮಾಡಿದ್ದಾಗಿದೆ. ನಂತರ ನಾನು ಫೌಂಡೇಶನ್ನ ತೊಗೊತಾ ಇದ್ದೀನಿ. ಲ್ಯಾಕ್ಮಿ ಅವರ ಫೌಂಡೇಶನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ಯಾವಾಗಿಂದಲೂ ತುಂಬ ದಿನದಿಂದ ಯೂಸ್ ಮಾಡ್ತಾ ಇದ್ದೀನಿ. ಇದೆಲ್ಲ ಕಡೆ ಅಂಗಡಿಗಳಲ್ಲೂ ಸಿಗುತ್ತೆ. ಸೊ ನೀವು ಕೂಡ ತೊಗೋಬೋದು, ಬಳ ಸ್ಟೋರ್ಗಳಲ್ಲೆಲ್ಲ ಸಿಗುತ್ತೆ. ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ ನೋಡಿ, ಇಷ್ಟು ಹಾಕ್ಕೊಂಡು ಸೊ ಎಲ್ಲ ಕಡೆಯೂ ಈ ರೀತಿ ಅಪ್ಲೈ ಮಾಡ್ಕೋಬೇಕು. ನಂತರ ನೀವು ಕೈಯಲ್ಲಿ ಬೇಕಾದ್ರೂ ಹಾಕ್ಕೋಬೋದು. ನಾನು ಈ ಥರ ಬಫ್ ಇದೆ ನನ್ನ ಹತ್ರ, ಅದರಲ್ಲೇ ಫ್ಲೇಮ್ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೀವು ಇಲ್ಲ ಅಂತಂದರೆ ಕೈಲೇ ಅಪ್ಲೈ ಮಾಡ್ಕೋಬೋದು, ಇದ್ರೆ ಯೂಸ್ ಮಾಡ್ಕೋಬೋದು. ಈ ರೀತಿ ಎಲ್ಲ ಕಡೆಗೆ ಚೆನ್ನಾಗಿ ಅಪ್ಲೈ ಮಾಡ್ಕೋತಾ ಹೋಗಬೇಕು. ಸೊ ಬೇಕಂದರೆ ಇನ್ನೂ ಸ್ವಲ್ಪನ ಆ್ಯಡ್ ಮಾಡ್ಕೋಬೋದು. ಚೆನ್ನಾಗಿ ಔಟ್ಲುಕ್ ಎಲ್ಲ ಕೊಡಬೇಕಂತಂದರೆ ಎಲ್ಲ ಕಡೆ ಸ್ಪ್ರೆಡ್ ಆಗಂಗೆ ಚೆನ್ನಾಗಿ ಕೊಟ್ಕೋಬೋದು. ಬ್ಲಾಕ್ ಮಾರ್ಕ್ಸ್ ಎಲ್ಲ ಜಾಸ್ತಿ ಕಾಣಿಸುತ್ತೋ ಅಲ್ಲಿಗೆಲ್ಲ ಸ್ವಲ್ಪ ಜಾಸ್ತಿನೇ ಕೊಡಬೇಕಾಗುತ್ತೆ. ನಾನು ಸ್ವಲ್ಪ ಕುತ್ತಿಗೆ ಭಾಗಕ್ಕೂ ಕೊಡಬೇಕಾಗುತ್ತೆ ನೋಡಿ, ಇಲ್ಲೆಲ್ಲ ಕಪ್ ಕಪ್ಪಗೆಲ್ಲ ಕಾಣಿಸುತ್ತಲ್ಲ. ಸೊ ನಾವು ಮೇಯ್ನಾಗಿ ಈ ಭಾಗಕ್ಕೂ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ ರೆಡಿಯಾಗಿದೆ. ಸೊ ಫಸ್ಟ್ ಒನ್ನು ಕ್ರೀಮ್ ಆಯಿತು, ಸೆಕೆಂಡ್ ಒನ್ನು ಫೌಂಡೇಶನ್ ಆಯಿತು. ಇವಾಗ ಥರ್ಡ್ ಒನ್ನು ಪೌಡರ್ನ ಅಪ್ಲೈ ಮಾಡ್ಕೋಬೇಕು. ಸೊ ನಾನಿಲ್ಲಿ ಇದರಲ್ಲಿ ಪೌಡರ್ ಇದೆ ನೋಡಿ ಮೇಕಪ್ ಬಾಕ್ಸಲ್ಲಿ, ಈ ಪೌಡರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ಪೌಡ್ರು. ಸೊ ಇದು ನನ್ನ ಮಕ್ಕಳೆಲ್ಲ ಕಿತ್ತಾಕ್ಬಿಟ್ಟು ಹಾಕೊಂಡು ಹಾಕ್ಕೊಂಡು, ಹಾಗಾಗಿ ಹೊಸದೇ ಇನ್ನೂ ತೊಗೊಂಡಿದ್ದೆ ನೋಡಿ. ಇದರಲ್ಲಿ ಪೌಡ್ರನ್ನ ತೊಗೊತಾ ಇದ್ದೀನಿ. ಸೊ ಈ ರೀತಿ ಎಲ್ಲ ಕಡೆನೂ ಅಪ್ಲೈ ಮಾಡ್ಕೋಬೇಕಾಗುತ್ತೆ.
ಸೊ ನೋಡಿ, ಇವಾಗ ರೆಡಿಯಾಗಿದೆ. ಹಾಗೆ ಕತ್ತಿನ ಭಾಗಕ್ಕೂ ಎಲ್ಲ ಫುಲ್ ಕಿವಿವರೆಗೂ ಎಲ್ಲ ನೀವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇಲ್ಲೊಂದು ಥರ ಕಾಣಿಸುತ್ತೆ, ಇಲ್ಲೊಂದು ಥರ ಕಾಣಿಸುತ್ತೆ. ಹಾಗಾಗಿ ಎಲ್ಲ ಎಲ್ಲೂ ಒಂದೇ ಕಡೆ ಒಂದೇ ಥರ. ಸೊ ಇವಾಗ ಪೌಡರೆಲ್ಲ ಅಪ್ಲೈ ಮಾಡಿರೋದಾಗಿದೆ. ಇವಾಗ ನಾವು ಸ್ವಲ್ಪ ಹಾಗೆ ಕೆನ್ನೆಗೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಇಲ್ಲಿ ಸ್ವಲ್ಪ ರೆಡ್ ಕಲರ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೀವು ಡ್ರೆಸ್ ಯಾವ ಥರ ಹಾಕಿರ್ತೀರೋ ಆ ಡ್ರೆಸ್ಸಿನ ಮೇಲೆ ಆ ಕಲರ್ ಥರ ರೆಡಿ ಮಾಡ್ಕೋಬೇಕಾಗುತ್ತೆ ನೀವು. ನಾನು ರೆಡ್ ಕಲರ್ ಡ್ರೆಸ್ ಹಾಕಿರೋದ್ರಿಂದ ರೆಡ್ ಕಲರ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥಿಕ್ನೆಸ್ ಮಾತ್ರನ ನಾವು ಶೇಡ್ ಮಾಡಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ. ಸೊ ಇವಾಗ ಇದು ರೆಡಿಯಾಗಿದೆ. ಮತ್ತು ನಾನು ಐ ಶ್ಯಾಡೋನ ಇವಾಗ ರೆಡಿ ಮಾಡ್ಕೊಡ್ತೀನಿ. ಸೊ I ಶ್ಯಾಡೋನ ಕೈಲೇನ ಅಪ್ಲೈ ಮಾಡ್ಕೊತೀನಿ. ಇದಕ್ಕೂ ನಾನು ರೆಡ್ಡ ಅಪ್ಲೈ ಮಾಡ್ಕೊತಾ ಹೋಗ್ತೀನಿ. ಸೊ ಈ ರೀತಿಯಾಗಿ ಸ್ವಲ್ಪ ಡಾರ್ಕ್ ಆಯಿತು ಅಂತಂದರೆ ಈ ರೀತಿಯಲ್ಲಿ ಹೊಲಿಸ್ಕೋಬೋದು. ಇವಾಗ ಅಪ್ಲೈ ಆಗಿದೆ. ಇದಾದಮೇಲೆ ಇವಾಗ ಪೆನ್ಸಿಲ್ನ ಹಚ್ಕೋಬೇಕು. ಐಬ್ರೋ ಪೆನ್ಸಿಲ್ ಮಾಡಬೇಕಾಗುತ್ತೆ. ಐಬ್ರೋ ಅಷ್ಟೊಂದಿಲ್ಲ ನನಗೆ, ಸೊ ಹಾಗಾಗಿ ನಾನು ಚೆನ್ನಾಗೇ ರೆಡಿ ಮಾಡ್ಕೋಬೇಕು ಇವಾಗ. ನೋಡಿ, ಪೆನ್ಸಿಲಲ್ಲೇ ಕಲರ್ ಚೆನ್ನಾಗಿ ಡಾರ್ಕ್ ಬರೋಗೆ ಪೆನ್ಸಿಲ್ ಮಾಡ್ಕೊತಿದ್ದೀನಿ. ನೋಡಿ, ಈ ರೀತಿ ಐ ಶ್ಯಾಡೋನು ರೆಡಿಯಾಗಿದೆ. ಸೊ ಇನ್ನೂ ಡಾರ್ಕ್ ಬೇಕಂತಂದರೆ ಡಾರ್ಕ್ ಮಾಡ್ಕೋಬೋದು, ಇಷ್ಟ ಆದರೆ ಸಾಕಾಗುತ್ತೆ. ಸೊ ಇವಾಗ ನಾನು ಬಟ್ಟಿಟ್ಕೊತೀನಿ. ಸೊ ಆಮೇಲೆ ಸೊ ಇವಾಗ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಕಣ್ಣಿಗೆ ಇದನ್ನು ಕಾಜಲ್ನ ಅಪ್ಲೈ ಮಾಡಬೇಕಾಗುತ್ತೆ. ಸೊ ನಾನು ಕಾಜಲ್ ಇದನ್ನೇ ತಗೊಂಡಿರೋದು, ಹಾಗಾಗಿ ಇದನ್ನೇ ಯೂಸ್ ಮಾಡ್ತಾ ಇರೋದು. ಕಣ್ಣಿಗೆ ಈ ಕಡೆ ಕೆಳಗಡೆ ಮಾಡಿಬಿಟ್ಟು ಈ ಥರ ಅಪ್ಲೈ ಮಾಡಬೇಕು. ಸೊ ಇಷ್ಟು. ಸೊ ಇದಾದಮೇಲೆ ನೆಕ್ಸ್ಟು ಕಾಜಲ್, ಕಣ್ರೆಪ್ಪೆಗೆ ಕಾಜಲ್ನ ಅಪ್ಲೈ ಮಾಡ್ಕೋಬೇಕು. ನಾನು ಡೈಸಲರ್ ಬರುತ್ತಲ್ಲ, ಅದನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಯಾವ ರೀತಿಯಾಗಿ ನೋಡಿ, ಒಂದು ಚಿಕ್ಕ ಮಿರರ್ ತೊಗೊಂಡಿದ್ದೀನಿ, ಹತ್ರದಲ್ಲಿ ಇಟ್ಕೊಂಡು ಈ ರೀತಿ ನಾನು ಅಪ್ಲೈ ಮಾಡ್ಕೊತೀನಿ.
ನೋಡಿ, ಈ ರೀತಿ ಎರಡು ಕಡೆಯೂ ಚೆನ್ನಾಗಿ ರೆಡಿಯಾಗಿದೆ. ಸೊ ಬೇಕಂತಂದರೆ ಮೇಲ್ಗಡೆನ ಕಣ್ಣಿಗೆ ಸೈಡಿಗೆ ಈ ಥರನ ಹಾಕ್ಕೋಬೋದು. ಈ ರೀತಿ. ಸೊ ಇವಾಗ ಸೆವೆಂತ್ ಒಂದು ಲಿಪ್ಟಿಕ್ನ ಅಪ್ಲೈ ಮಾಡ್ಕೊತೀನಿ. ನೋಡಿ, ಹೀಗೆ ಈ ರೀತಿ ಅಪ್ಲೈ ಮಾಡ್ಕೊತೀನಿ. ಮತ್ತು ಔಟ್ಲುಕ್ ಕೊಡ್ಬೋದು, ಇದರಲ್ಲೇ ನಾನು ಕೊಟ್ಕೊತೀನಿ. ಶೇಪ್ ಈ ಥರ ಕೊಟ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ಈ ರೀತಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ರೆಡಿಯಾಗಿರೋದು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನಾನು ಹೇರ್ ಸ್ವಲ್ಪ ಡಿಸೈನ್ ಮಾಡ್ಕೊತೀನಿ. ಇವಾಗ ಸಿಂಪಲ್ಲಾಗಿ ಡಿಸೈನ್ ಮಾಡಿಕೊಂಡು ತೋರಿಸ್ತೀನಿ ಇವಾಗ. ಸೊ ಈ ರೀತಿ ರೆಡಿ ಮಾಡ್ಕೊತೀನಿ. ನನಗೆ ಈ ಥರ ಮುಂದ್ಗಡೆ ಚಿಕ್ಕ ಕೂದಲಿದೆ, ಹಾಗಾಗಿ ಇಲ್ಲಿಗೆ ಈ ಥರ ಸೈಡ್ ಕ್ರಾಪ್ ಮಾಡ್ಕೊತೀನಿ. ಸೊ ನೀವು ಈ ಥರ ಇಂಟ್ರೆಸ್ಟ್ ಇದ್ದರೆ ಮಾಡ್ಕೋಬೋದು. ನೋಡಿ, ಇವಾಗ ಇಲ್ಲಿ ಬಫ್ ಥರ ಹಾಕ್ಕೊತೀನಿ. ಇವಾಗ ಸ್ವಲ್ಪ ಸುಮ್ಮನೆ ಹಿಂಗೆ ಸುತ್ಕೊಂಡಿದ್ದೀನಿ. ಸುತ್ಕೊಂಡ್ಬಿಟ್ಟು ಸ್ವಲ್ಪ ಈ ಥರ ಬಫ್ ಮಾಡ್ಕೊತೀನಿ. ನೋಡಿ, ಈ ಥರ ಏರ್ ಪಿನ್ ಬರುತ್ತಲ್ಲ, ಈ ಏರ್ ಪಿನಲ್ಲಿ ಹೀಗೆ ಹಾಕ್ಕೋಬೇಕಾಗುತ್ತೆ. ಸೊ ನೋಡಿ, ಮತ್ತು ಇನ್ನೊಂದು ಏರ್ ಪಿನ್ ಈ ಕಡೆ ಸೇರಿಸ್ಕೊತೀನಿ. ಸಿಂಪಲ್ಲಾಗಿ ಹಾಕ್ಕೊತೀನಿ. ಮತ್ತು ಹಿಂದ್ಗಡೆ ಎಲ್ಲ ಬಾಚ್ಕೊತಾ ಇದ್ದೀನಿ ಇವಾಗ. ಇಷ್ಟು ಬಾಚ್ಕೊಂಡ್ಬಿಟ್ಟು ನಿಮಗೆ ಬೇರೆ ಅಂತಂದರೆ ಇನ್ನು ಬೇರೆ ನ್ಯೂ ಲುಕ್ ಡಿಸೈನ್ ಏನಾದರೂ ಬೇಕಂತಂದರೆ ನೀವು ಹೇರ್ ಸ್ಟೈಲ್ ಮಾಡ್ಕೋಬೋದು. ನಾನಿವಾಗ ಸಿಂಪಲಾಗಿ ಇದು ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಹಿಂದ್ಗಡೆಗೆ ಸುಮ್ಮನೆ ಹಿಂಗೆ ಜಡ ಹಾಕ್ಕೊತಾ ಇದ್ದೀನಿ. ಇಷ್ಟು ನೋಡಿ, ಇದಾಗೆ ಲೂಸಾಗಿದ್ರೂ ನಡೆಯುತ್ತೆ. ಸುಮ್ಮನೆ ಹೀಗೆ ಪೋಣಿಸ್ಕೊತೀನಿ. ಇದು ತುದಿವರೆಗೂ ಇವಾಗೆ ಪೋಣಿಸ್ಕೊತಾ ಹೋಗಬೇಕು. ತುಂಬ ಚೆನ್ನಾಗಿ ಲುಕ್ಕಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಬ್ಲಾಕ್ ಒಂದು ರಿಬ್ಬನ್ ಸ್ಟಿಕ್ ತಗೊಂಡು ರಿಬ್ಬನ್ ಹಾಕ್ಕೊಳ್ಬೇಕು ತುದಿಗೆ.
ಸೊ ಇದು ಹಾಗೆ ಬಿಡಬಾರ್ದು, ಈಗ ಒಳಗಡೆ ಹಿಂಗೆ ಮಡಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಈ ಥರ ರೆಡಿಯಾಗಿದೆ. ಹಿಂದಕ್ಕೆ ಹಾಕ್ಕೊತೀನಿ. ಇದಕ್ಕೆ ನೋಡಿ ಈ ಥರ ಜಡೆ ಬರುತ್ತಲ್ವ ರೆಡಿದು. ಸೊ ಇದು ಎಲ್ಲ ಕಡೆ ಸ್ಟೋರ್ಗಳಲ್ಲಿ ಸಿಗುತ್ತೆ. ಇದನ್ನು ಹಾಗೇನ ತಲೆಗೆ ಹಾಕ್ಕೊಳ್ಳೋದು. ನಾನು ಒಂದು ಸೀರೆ ಪಿನ್ ತೊಗೊಂಡಿದ್ದೀನಿ. ಆ ಸೀರೆ ಪಿನ್ನ ನೋಡಿ ಇದರೊಳಗೆ ಹಾಕೋಬಿಟ್ಟು ಈ ಥರ ಹಿಂದಗಡೆಗೆ ಹಾಕೋಬೇಕಾಗುತ್ತೆ. ನೋಡಿಕೊಂಡು ನೋಡಿ ಈ ರೀತಿ ಹಾಕೋಬೇಕು. ಸೊ ಇಲ್ಲಿ ದಾರ ಏನಿದೆಯೋ ಅದನ್ನು ಕಟ್ತಾ ಹೋಗ್ಬೇಕು ಕೆಳಗಡೆ. ನೋಡಿ ಈ ರೀತಿ ಮುಂದಕ್ಕೆ ಹಾಕ್ಕೊಂಡು ಕಟ್ಕೋಬೋದು. ಈ ಜಡೆ ಬಿಚ್ಚಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿ ನಾವು ಕಟ್ಕೋಬೇಕಾಗುತ್ತೆ. ಹಾಗೆ ಇಲ್ಲೊಂದು ದಾರ ಇದೆ. ಸೊ ಇದನ್ನು ಇದರೊಳಗಡೆ ಕಟ್ಕೊತೀನಿ ಇವಾಗ. ಈಗ ಜಡೆ ರೆಡಿಯಾಗಿದೆ. ಸೊ ಇದಕ್ಕೇನಿದೆ ಹೂವು, ನಾನು ಈ ಹೂವನ್ನ ರೆಡಿ, ಇದು ಫ್ಲವರು, ಇದನ್ನು ತಲೆಗೆ ಹಾಕ್ಕೊತೀನಿ ಇವಾಗ. ಸೊ ಈ ರೀತಿಯಾಗಿ ಸುಮ್ಮನೆ ಹಿಂಗೆ ಹಾಕ್ಕೊತಿದ್ದೀನಿ. ಸೊ ಇವಾಗ ಹಾಕ್ಕೊಂಡಿದ್ದೀನಿ. ಬೇಕು ಅಂತಂದರೆ ಇಲ್ಲೊಂದು ಈ ಥರ ಇದಿದೆ, ಸುಮ್ಮನೆ ಸೈಡಿಗೆ ಈ ಥರ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ. ನನ್ನ ಹತ್ರ ಇತ್ತು, ಹಾಗಾಗಿ ಈ ಥರ ಹಾಕ್ಕೊಂಡಿದ್ದೀನಿ ಸೈಡಿಗೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇನ್ನು ಲಾಸ್ಟಲ್ಲಿ ಇದು ತಲೆಗೆ ಬೈ ತಲೆಗೆ ಹಾಕ್ಕೊತಾ ಇರೋದು. ಸೊ ಇವಾಗ ಹಾಕ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕಂತಂದರೆ ನಾನು ಒಂದು ಸ್ವಲ್ಪ ಬಟ್ಟಿಕ್ಕೊತೀನಿ ಇಲ್ಲಿ. ಹಿಂಗೆ ಉದ್ದ ಬಟ್ಟಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ರೀತಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಹೇಗಿದೆ ನನ್ನ ಲುಕ್ಕು ಇವಾಗ? ಸೊ ಡ್ರೆಸ್ ಮ್ಯಾಚಿಂಗ್ ಅಂತ ಒಂದು ಸರ ಇದೆ, ಹಾಕ್ಕೊತಾ ಇದ್ದೀನಿ ಇದು. ಫ್ರೆಂಡ್ಸ್, ಇವಾಗ ಈ ರೀತಿ ರೆಡಿಯಾಗಿದ್ದೀನಿ. ಸೊ ನೋಡಿ ಯಾಗಿದೆ ಅಂತ. ನೀವು ಈ ಥರ ರೆಡಿ ಆಗ್ಬೋದು, ತುಂಬ ಚೆನ್ನಾಗಿದೆ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೇಗಿದೆ ನನ್ನ ಲುಕ್ಕು, ನ್ಯೂ ಲುಕ್ ಅಂತ ಹೇಳ್ಬಿಟ್ಟು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you friends.